ವಿರುದ್ಧ ಆಹಾರದ ಬಗ್ಗೆ ಹಲವಾರು ಚರ್ಚೆಗಳಾಗ್ತಾ ಇದೆ. ಸರ್, ಯಾವ ಫುಡ್ ಜೊತೆ ಏನು ತಿಂದರೆ ಒಳ್ಳೇದಲ್ಲ, ಅಥವಾ ಯಾವ ಫುಡ್ ಜೊತೆ ಏನು ತಿಂದರೆ ಏನು ತೊಂದರೆ ಆಗಬಹುದು, ಅಥವಾ ಈ ಜೇನುತುಪ್ಪವನ್ನು ಬಿಸಿನೀರಿಗೆ ಹಾಕಿ ತೊಗೊಂಡ್ರೆ ಏನಾದ್ರು ತೊಂದರೆ ಆಗುತ್ತಾ ಸರ್, ನಾನು ಡೈಲಿ ತೊಗೋತಾ ಇದ್ದೇನೆ ಅನ್ನೋ ಹಲವಾರು ಕನ್ಸೆಪ್ಟ್ಗಳು, ಹಲವಾರು ಒಂದು ಪ್ರಶ್ನೆಗಳು ನಮಗೆ ತುಂಬ ಜನರು ಕೇಳ್ತಾ ಇರ್ತಾರೆ, ಕಮೆಂಟ್ ಮಾಡ್ತಾ ಇರ್ತಾರೆ. ಸೊ ಇವತ್ತು ನಾನು ನಿಮಗೆ ಹಾಲಿನ ಉತ್ಪನ್ನಗಳ ಜೊತೆ ಯಾವ ಯಾವ ಪದಾರ್ಥಗಳನ್ನು ತಿನ್ನಬಾರದು, ತಿಂದರೆ ಏನಾಗುತ್ತೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಯಾಕೆಂದರೆ ಈ ಕನ್ಸೆಪ್ಟ್ ಅಂತ ಏನು ಹೇಳ್ತೇವೆ, ಇದು ಆಯುರ್ವೇದದಿಂದ ಬಂದಿರುವಂಥ ಒಂದು ಕನ್ಸೆಪ್ಟು. ಇದರ ಹೆಸರು ವಿರುದ್ಧ ಆಹಾರ ಅಂತ. ಏನು ಸರ್ ಹಿಂಗಂದ್ರೆ, ಸಂಕ್ಷಿಪ್ತವಾಗಿ ನಮಗೊಂದು ಇದರ ಡೆಫಿನಿಷನ್ ಹೇಳಿ ಅಂತ ಹೇಳಿದರೆ, ಒಂದು ಆಹಾರದ ಪದಾರ್ಥದ ಜೊತೆ ಮತ್ತೊಂದು ಆಹಾರದ ಪದಾರ್ಥವನ್ನು ನಾವು ಮಿಕ್ಸ್ ಮಾಡಿದಾಗ ಅದಕ್ಕೂ ಮತ್ತು ಇದಕ್ಕೂ ಯಾವುದೇ ಒಂದು ಕಾರಣದಿಂದ, ಯಾವುದೇ ಒಂದು ಗುಣದಿಂದ ಆಗಿ ಬರಲಿಲ್ಲ ಅಂತ ಹೇಳಿದರೆ ಅದಕ್ಕೆ ನಾವು ವಿರುದ್ಧ ಅಂತ ಹೇಳ್ತೇವೆ. ಸೊ ಅದೆರಡನ್ನೂ ಕೂಡ ನಾವು ಸೇರಿಸ್ಬಿಟ್ಟು ದೇಹದಲ್ಲಿ ಕಳಿಸಿದ್ರೆ ಅಲ್ಲಿ ಯುದ್ಧ ಆಗುತ್ತೆ. ಯಾಕೆಂದರೆ ಎರಡೂ ಒಂದಕ್ಕೊಂದು ಆಗಿ ಬರಲ್ಲ, ವಿರುದ್ಧ. ಆ ಯುದ್ಧ ಆಗಿ ಅದರಲ್ಲಿ ಹಾನಿಯಾಗುವುದು ನಮ್ಮ ಶರೀರಕ್ಕೆ, ನಮ್ಮ ಮನಸ್ಸಿಗೆ. ಸೊ ಈ ವಿರುದ್ಧ ಆಹಾರ ಅನ್ನುವಂಥದ್ದನ್ನು ನಾವು ಬಿಡಲೇಬೇಕು. ವಿರುದ್ಧ ಆಹಾರವನ್ನು ಬಿಡಲಿಲ್ಲ ಅಂದರೆ ಏನೆಲ್ಲ ತೊಂದರೆಗಳಾಗುತ್ತೆ, ಹಾಗೆ ವಿರುದ್ಧ ಆಹಾರ ನಾವು ತಿಂತಾ ಇದ್ರೂ ಕೂಡ ಕೆಲವೊಬ್ಬರಲ್ಲಿ ಏನೂ ತೊಂದರೆ ಆಗಲ್ಲ, ಯಾಕೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಹಾಲಿನ ಉತ್ಪನ್ನಗಳಲ್ಲಿ ಹಾಲನ್ನು ತಗೊಂಡ್ಬಿಟ್ರೆ ಹಾಲಿನ ಜೊತೆ ಯಾವ ಯಾವ ಪದಾರ್ಥಗಳನ್ನು ನಾವು ಸೇವನೆ ಮಾಡಬಾರ್ದು. ಮೊದಲನೇದಾಗಿ ಹುಳಿ ಪದಾರ್ಥಗಳು, ಹಣ್ಣು, ಹಣ್ಣುಗಳನ್ನು ನೈಂಟಿ ನೈನ್ ಪರ್ಸೆಂಟ್ ಹಣ್ಣುಗಳನ್ನು ನಾವು ಹಾಲು ಜೊತೆ ಸೇರಿಸಿದರೆ ಆಗಿ ಬರಲ್ಲ. ಇಲ್ಲ ಸರ್, ನಾನು ಮ್ಯಾಂಗೋ ಮಿಲ್ಕ್ ಶೇಕ್ ಕುಡಿತೇನೆ, ನಾನು ಕುಡಿಯೋದೇ ಪೇರು ಮಿಲ್ಕ್ ಶೇಕ್ ಸರ್ ಅಂತ ಹೇಳಿದರೆ ಅದೆಲ್ಲ ವಿರುದ್ಧ ಆಹಾರದಲ್ಲಿ ಬರುವಂಥದ್ದು. ಸೊ ಮಿಲ್ಕ್ ಶೇಕ್ ಕುಡಿದವರಲ್ಲಿ ನೀವು ಒಂದು ಸರ್ವೆ ಮಾಡಿ ನೋಡಿದರೆ ಶೇಕಡ ತೊಂಬತ್ತೈದು ಪರ್ಸೆಂಟ್ ಜನರಿಗೆ ಮಿಲ್ಕ್ ಶೇಕ್ ಕುಡಿದ ಮೇಲೆ ಹೊಟ್ಟೆ ಊದ್ಕೊಂಡಿರುತ್ತೆ, ಬ್ಲೋಟಿಂಗ್ ಆಗುತ್ತೆ, ಕೆಲವೊಬ್ಬರಿಗೆ ಭೇದಿ ಆಗುತ್ತೆ, ಕೆಲವೊಬ್ಬರಿಗೆ ವಾಂತಿ ಆಗುತ್ತೆ, ಕೆಲವೊಬ್ಬರಿಗೆ ಎರಡು ದಿವಸ ಹಸಿವೇ ಆಗಲ್ಲ. ಆಮೇಲೆ ಸರ್ ಏನೋ ಗೊತ್ತಿಲ್ಲ ಸರ್, ಮಿಲ್ಕ್ ಶೇಕ್ ಕುಡಿದ್ಬಿಟ್ಟಿದೆ, ಅದು ಒಳ್ಳೇದು ಅನ್ಕೊಂಡ್ಬಿಟ್ಟಿರ್ತಾರೆ ಅವರು. ಸರ್ ವೇಟ್ ಲಾಸ್ ಆಗುತ್ತೆ ಸರ್, ಮಿಲ್ಕ್ ಶೇಕ್ ಕುಡಿದ್ಬಿಟ್ಟಿದ್ದೇನೆ, ಹಸಿವಾಗ್ತಿಲ್ಲ ಅಂತ. ಆದರೆ ಆ ರೀತಿಯ ಒಂದು ಹಸಿವಾಗದೇ ಇರೋದು ಆರೋಗ್ಯಕ್ಕೆ ಒಳ್ಳೇದಲ್ಲ, ನಿಮ್ಮ ಪಚನ ಕ್ರಿಯೆಯನ್ನು ಹಾಳು ಮಾಡಿಬಿಡುತ್ತೆ. ಸೊ ಮಿಲ್ಕ್ ಶೇಕ್ಗಳು ಎಲ್ಲ ವಿರುದ್ಧ, ಶೇಕಡ ತೊಂಬತ್ತೊಂಬತ್ತು ಪರ್ಸ್ ಪರ್ಸೆಂಟ್ ಮಿಲ್ಕ್ ಶೇಕ್ಗಳು ವಿರುದ್ಧ. ಮಿಲ್ಕ್ ಶೇಕ್ಗಳನ್ನು ನಾವು ಆದಷ್ಟು ಅವಾಯ್ಡ್ ಮಾಡಬೇಕು. ತುಂಬ ಜನರಿಗೆ ಮ್ಯಾಂಗೋ ಸೀಸನ್ ಬಂದಾಗ ಮ್ಯಾಂಗೋ ಮಿಲ್ಕ್ ಶೇಕ್ ಕುಡಿತಾ ಇರ್ತಾರೆ. ಸೊ ಮ್ಯಾಂಗೋ ಹುಳಿ ಇತ್ತು ಅಂತ ಹೇಳಿದರೆ ಮಿಲ್ಕಿನ ಜೊತೆ ವಿರುದ್ಧ. ನಿಂಬೆಹಣ್ಣು ಮತ್ತು ಹಾಲು ವಿರುದ್ಧ, ಸೊ ಸೇವನೆ ಮಾಡಲಿಕ್ಕಾಗಲ್ಲ. ಅದೇ ರೀತಿ ಉಪ್ಪು ಮತ್ತು ಹಾಲು, ಇಲ್ಲ ಸರ್ ಉಪ್ಪು ಹಾಲು ನಾವೇನು ಯಾವತ್ತೂ ತೊಗೊಳಲ್ಲ ಸರ್, ನಮಗೇನು ತಲೆ ಕೆಟ್ಟಿದೆಯಾ ಅಂತ ಹೇಳುವವರಿಗೆ ಒಂದು ವಿಶೇಷವಾದ ಮಾಹಿತಿ. ಬೆಳಿಗ್ಗೆ ಟೀ ಅಥವಾ ಕಾಫಿ ಜೊತೆ ಬಿಸ್ಕಿಟನ್ನು ತಿನ್ನುವುದು ಅದು ಹಾಲಿನ ಜೊತೆ ಉಪ್ಪಿನ ಸೇವನೆ ಮಾಡಿದ ಹಾಗೆ. ಬಿಸ್ಕಿಟಿನಲ್ಲಿ ಉಪ್ಪಿರುತ್ತೆ, ಬಿಸ್ಕಿಟ್ನಲ್ಲಿ ಮೈದಾ ಇರುತ್ತೆ, ಅದು ಬೇರೆ ಮಾತು, ಅದನ್ನು ತಗೋಬಾರ್ದು. ಆದರೆ ಹಾಲು ಏನಿದೆ ಅದು ನಮ್ಮ ಟೀಯಲ್ಲಿರುತ್ತೆ ಅಥವಾ ಕಾಫಿಯಲ್ಲಿರುತ್ತೆ. ಸೊ ಈ ಟೀ ಜೊತೆ ಕಾಫಿ ಜೊತೆ ಬಿಸ್ಕಿಟನ್ನು ಕಂಟಿನ್ಯೂಸ್ ಆಗಿ ಸೇವನೆ ಯಾರು ಮಾಡ್ತಾ ಇರ್ತಾರೆ, ಎಲ್ಲೋ ಒಂದು ಕಡೆ ಅವ್ರಿಗೆ ಹಸಿವು ಆಗ್ತಾ ಇರಲ್ಲ, ಹೊಟ್ಟೆ ಊದ್ಕೊಂಡಂಗಿರುತ್ತೆ, ಬೊಜ್ಜು ಬಂದಿರುತ್ತೆ. ಅದು ಮಾತಾಡೋಣ ನಾನು, ವಿರುದ್ಧ ಆಹಾರವನ್ನು ಸೇವನೆ ಮಾಡ್ತಾ ಹೋದರೆ ಏನೇನು ತೊಂದರೆಗಳಾಗ್ಬೋದು ಅಂತ ಕೂಡ ನಾನು ತಿಳಿಸ್ಕೊಡ್ತೇನೆ. ಸೊ ಇದನ್ನು ನಾವು ಕ್ರಮೇಣವಾಗಿ ಬಿಟ್ಬಿಡ್ಬೇಕು. ಇನ್ನು ಹಾಲಿನ ಜೊತೆ ಹಸಿರು ತರಕಾರಿಗಳ ಸೇವನೆ ಮಾಡಬಾರದು.
ಹಸಿರು ತರಕಾರಿಗಳು ಯಾವುದಾದಿದೆ ಅದನ್ನು ನಾವು ಹಾಲಿಗೆ ಸೇರಿಸ್ಬಿಟ್ಟು ಅಥವಾ ಮೂಲಂಗಿನ ಹಾಲಿಗೆ ಸೇರಿಸ್ಬಿಟ್ಟು, ಈರುಳ್ಳಿನ ಹಾಲಿಗೆ ಸೇರಿಸ್ಬಿಟ್ಟು ಇದನ್ನೆಲ್ಲ ನಾವು ಆದಷ್ಟು ಸೇವನೆ ಮಾಡ್ಲಿಕ್ಕೆ ಹೋಗಬಾರ್ದು. ಸೊ ಎಕ್ಸೆಪ್ಷನ್ ಹೇಳಿ ಸರ್ ಅಂತ ಹೇಳಿದರೆ ಬೆಳ್ಳುಳ್ಳಿಗೆ ಎಕ್ಸೆಪ್ಷನ್ ಇದೆ. ಬೆಳ್ಳುಳ್ಳಿನ ಹಾಲಲ್ಲಿ ಸೇರಿಸ್ಬಿಟ್ಟು ನಾವು ಕೆಲವೊಂದು ಕಂಡೀಷನ್ಸ್ಗಳಲ್ಲಿ ಕೊಡ್ತೇವೆ, ಅದು ಒಳ್ಳೇದು. ಅದು ಹೇಗೆ ಮಾಡಬೇಕು ಏನೋ ಅಂತ ಕೂಡ ನಾವು ಮುಂದೆ ಯಾವಾಗಾದರೂ ದೀರ್ಘವಾಗಿ ಚರ್ಚೆ ಮಾಡೋಣ. ಅದೇ ರೀತಿ ಹಾಲಿನ ಜೊತೆ ಬೆಲ್ಲ ನಾವು ಸೇವನೆ ಮಾಡಲಿಕ್ಕಾಗಲ್ಲ. ಹಾಲಿನ ಜೊತೆ ಬೆಲ್ಲ ಇಲ್ಲ ಸರ್, ನಾನು ಜಾಗರಿ ಟೀ ಕುಡಿತೇನೆ ಒಳ್ಳೆಯದು ಅಂತ ಹೇಳುವವರು ಮತ್ತೆ ಗಮನ ಇಟ್ಬಿಟ್ಟು ಕೇಳಿ, ಕಂಟಿನ್ಯೂಸ್ ಆಗಿ ಕುಡಿತಾ ಹೋದರೆ ಒಳ್ಳೆಯದಲ್ಲ ಆರೋಗ್ಯಕ್ಕೆ. ಅದು ನಮ್ಮ ಜಾಠರಾಗ್ನಿ ಏನಿದೆ ಅದನ್ನು ಕ್ರಮೇಣವಾಗಿ ಮಂದವಾಗಿ ಮಾಡಿಬಿಟ್ಟು ಆಮೇಲೆ ಹಾಳು ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಸೊ ಅದರಿಂದ ಹಲವಾರು ರೋಗಗಳು ಬರ್ಬೋದು. ಸೊ ಈ ಜಾಗ್ರಿ ಟೀ ಅಥವಾ ಈ ಏನು ಬೆಲ್ಲದ ಚಹಾ ಅಂತೆಲ್ಲ ಇರುತ್ತೆ ಕನ್ಸೆಪ್ಟು. ಎಲ್ಲೋ ನೀವು ಹೋ ಹೋಗಿರ್ತೀರಾ, ಅಲ್ಲಿ ಅದು ಸ್ಪೆಷಾಲಿಟಿ ಇರುತ್ತೆ, ಅದನ್ನು ಯಾವತ್ತೂ ಒಂದು ದಿವಸ ತೊಗೊಂಡ್ರಿ ತೊಂದರೆ ಇಲ್ಲ. ಕಂಟಿನ್ಯೂಸ್ ಆಗಿ ಇದನ್ನೇ ಸೇವನೆ ಮಾಡ್ತಾ ಇದ್ರೆ ಅದು ಒಳ್ಳೇದಲ್ಲ. ಹಂಗಂತೇಳಿ ಸಕ್ಕರೆ ಹಾಕಿ ಅಂತ ನಾನು ಹೇಳ್ತಿಲ್ಲ. ನಿಮಗೆ ಅನನುಕೂಲವಾಗಿರುವಂತಹ ಎಷ್ಟು ಕ್ವಾಂಟಿಟಿ ಇರುತ್ತೆ ಸಕ್ಕರೆ, ಅಥವಾ ನಿಮಗೆ ಶುಗರ್ಲೆಸ್ ತೊಗೊಳ್ತಿದ್ರೆ ಶುಗರ್ಲೆಸ್ ತೊಗೊಳ್ಳಿ, ಅಥವಾ ನೀವು ಬೇರೆ ಏನೋ ಸಬ್ಸ್ಟಿಟ್ಯೂಟ್ ಯೂಸ್ ಮಾಡ್ತೀರಾ ಅದನ್ನ ಯೂಸ್ ಮಾಡಿ. ಸಕ್ಕರೆ ನಿಮಗೆ ಕ್ವಾಂಟಿಟಿ ಎಷ್ಟಿದೆ ಅಷ್ಟು ನೋಡ್ಕೊಂಡ್ಬಿಟ್ಟು ಯೂಸ್ ಮಾಡಿ. ನಾನು ಹಿಂದಿನ ಸಂಚಿಕೆಗಳಲ್ಲಿ ಹೇಳ್ತಿದ್ದೆ, ಮಧುರ ಆಹಾರ ಅಥವಾ ಸ್ವೀಟನ್ನು ತಿನ್ನಲೇಬಾರ್ದು ಅಂತ ರೂಲ್ ಇಲ್ಲ. ನಿಮಗೆ ಎಷ್ಟು ಬೇಕೋ ಅಷ್ಟು ತಿನ್ಬೋದು, ಅಥವಾ ಮಿತವಾಗಿ ತಿನ್ನಬಹುದು. ಜಾಸ್ತಿ ತಿನ್ನಬಾರ್ದು, ಜಾಸ್ತಿ ತಿಂದರೆ ತೊಂದರೆ ಆಗುತ್ತೆ. ಅದೇ ರೀತಿ ಇವಾಗ ಹಾಲಿನ ಜೊತೆ ನಾವು ಇನ್ನೊಂದು ಇಂಪಾರ್ಟೆಂಟ್, ನಾವು ಸೀ ಫುಡ್ ಅಥವಾ ನಾನ್ ವೆಜ್ ಸೈಡ್ ಬಂದರೆ ಮೀನಿನ ಸೇವನೆ ಮಾಡ್ಲಿಕ್ಕೆ ಹೋಗಬಾರ್ದು. ಯಾರು ಹಾಲಿನ ಜೊತೆ ಮೀನಿನ ಸೇವನೆ ಅಥವಾ ಮೀನಿನ ಜೊತೆ ಹಾಲಿನ ಸೇವನೆ ಎರಡೂ ಆಯಿತು ಮಾಡ್ತಾ ಹೋಗ್ತಾರೆ, ಅವರಲ್ಲೆಲ್ಲ ನಾವು ಸೋರಿಯಾಸಿಸ್ ಅಂತಹ ಕಾಯಿಲೆಗಳಾಗೋದನ್ನು ನೋಡಿದ್ದೇವೆ. ಸೊ ಅದನ್ನು ಬಿಟ್ಬಿಡಬೇಕು. ಹಾಲಿನ ಜೊತೆ ಚಿಕನ್ ಇರಬಹುದು. ನಾನು ತುಂಬ ಜನ ನೋಡ್ತಾ ಇದ್ದೆ, ಸರ್ ನನಗೆ ನಾನು ಜಿಮ್ ಹೋಗ್ತಿದ್ದೇನೆ ಸರ್, ಬಾಡಿ ಬರಬೇಕಂತ ಹೇಳಿಬಿಟ್ಟು ಮಿಕ್ಸಿಯಲ್ಲಿ ಒಂದು ಗ್ಲಾಸ್ ಹಾಲಿಗೆ ಒಂದು ಮೊಟ್ಟೆನ ಹಾಕ್ಬಿಟ್ಟು ಕುಡಿತಾ ಇದ್ದೇನೆ ಸರ್ ಅಂತ ಹೇಳುವವರು ಮೂರು ದಿವಸ ಕೂಡ ಆದರೂ ಕೂಡ ಅವ್ರಿಗೆ ಹಸಿವಾಗಿರಲಿಲ್ಲ, ಬ್ಲೋಟಿಂಗ್ ಆಗಿತ್ತು ಹೊಟ್ಟೆ. ಯಾಕೆ ಅಂದರೆ ಹಾಲಿಗೂ ಮತ್ತು ಮೊಟ್ಟೆಗೂ ಆಗಿ ಬರಲ್ಲ. ಬೇರೆ ಬೇರೆ ಟೈಮಲ್ಲಿ ತೊಗೊಳ್ಬೋದು. ಬೆಳಿಗ್ಗೆ ನೀವು ಹಾಲನ್ನು ತೊಗೊಂಡಿರ್ತೀರಾ, ಮಧ್ಯಾಹ್ನ ಮೊಟ್ಟೆನ ತೊಗೋತೀರಾ, ತೊಂದರೆ ಇಲ್ಲ. ಒಟ್ಟಿಗೆ ಸೇರಿಸ್ಬಿಟ್ಟು ತೊಗೊಳ್ಳಿಕ್ಕೆ ಹೋಗಬಾರ್ದು. ಅದೇ ರೀತಿ ಚಿಕನ್ ಜೊತೆ ಹಾಲನ್ನು ತೊಗೊಳ್ತಾರೆ, ಮಟನ್ ಜೊತೆ ಹಾಲನ್ನು ತೊಗೊಳ್ತಾರೆ, ಮಾಂಸದ ಜೊತೆ ಹಾಲನ್ನು ತಗೊಳ್ಳಿಕ್ಕೆ ಹೋಗಬಾರ್ದು, ಅದು ಒಳ್ಳೆಯದಲ್ಲ. ಮೊಟ್ಟೆ ಇರ್ಬೋದು, ಮಾಂಸ ಇರ್ಬೋದು, ಮೀನು ಇರಬಹುದು, ಎಲ್ಲದರಲ್ಲೂ ಕೂಡ ಸೀ ಫುಡ್ ಯಾವುದಾದ್ರೂ ಕೂಡ ಅದರ ಜೊತೆ ನಾವು ಹಾಲನ್ನು ಸೇರಿಸಿದರೆ ಅದು ವಿರುದ್ಧ ಆಗುತ್ತೆ. ಸೊ ಅದರಿಂದ ತೊಂದರೆಗಳಾಗೋದು ಕಟ್ಟಿಟ್ಟ ಬುತ್ತಿ. ಅದೇ ರೀತಿ ಕೆಲವೊಂದು ಕಾಳುಗಳನ್ನು ನಾವು ಹಾಲಿಗೆ ಮಿಕ್ಸ್ ಮಾಡಿದರೆ ಅದು ಒಳ್ಳೆಯದಲ್ಲ. ಸೊ ಅದು ಹಸಿರು ಕಾಳು ಇರಬಹುದು, ಅದನ್ನು ನಾವು ಏನಾದರೂ ಹಾಲಲ್ಲಿ ಮಿಕ್ಸ್ ಮಾಡಿ ಮಾಡಿದರೆ ಹಸಿರು ಅಥವಾ ಹೆಸರು ಕಾಳು ಇತ್ತು ಅಂತ ಹೇಳಿದರೆ ಅದನ್ನು ನಾವು ಅವಾಯ್ಡ್ ಮಾಡಬೇಕು, ತಗೊಳ್ಳಿಕ್ಕೆ ಹೋಗಬಾರ್ದು. ಸೊ ಇನ್ನು ಹಾಲಿನ ಉತ್ಪನ್ನಗಳನ್ನು ನಾವು ನೋಡ್ತಾ ಹೋದರೆ ಇದರ ಬಗ್ಗೆ ನಾವು ಮತ್ತೆ ಮಾತಾಡೋಣ. ತುಂಬ ಜನ ಚೀಸ್ ಆಮ್ಲೆಟ್ ತಿಂತಾ ಇರ್ತಾರೆ. ಸರ್ ನಾನು ಹಾಲಿನ ಜೊತೆ ಆ ಉಪ್ಪನ್ನು ಮಿಕ್ಸ್ ಮಾಡಲ್ಲ ಸರ್, ನಾನು ಹಾಲಿನ ಜೊತೆ ಮೊಟ್ಟೆ ಮಿಕ್ಸ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಸರ್ ಅಂತ ಹೇಳುವವರು ಚೀಸ್ ಅಂತ ಹೇಳುವುದು ಹಾಲಿನ ಉತ್ಪತ್ತಿ ಉತ್ಪತ್ತಿ ಅಥವಾ ಉತ್ಪನ್ನ.
ಆಮ್ಲೆಟ್ ಅಂತ ಹೇಳೋದು ಮೊಟ್ಟೆಯಿಂದ ಆಗಿರುವಂಥದ್ದು. ಸೊ ಚೀಸ್ ಆಮ್ಲೆಟನ್ನು ತಿನ್ನುವವರು ಕಂಟಿನ್ಯೂಸ್ ಆಗಿ ತಿಂತಾ ಹೋದರೆ ಚರ್ಮಕ್ಕೆ ಸಂಬಂಧಪಟ್ಟಂತೆ ಕಾಯಿಲೆಗಳು, ಕರುಳಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ಆಗುವ ಸಾಧ್ಯತೆಗಳು ತುಂಬ ಜಾಸ್ತಿ. ಸೊ ಅದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಇನ್ನು ತುಂಬ ಜನ ಚಿಕನ್ ಬಿರಿಯಾನಿ ಜೊತೆ, ಮಟನ್ ಬಿರಿಯಾನಿ ಜೊತೆ ಅಥವಾ ಎಗ್ ಬಿರಿಯಾನಿ ಜೊತೆ ರೈತ ತಿಂತಾರೆ, ಮೊಸರಿನಿಂದ ಮಾಡಿರುವಂಥದ್ದು, ಅಲ್ಲೂ ಕೂಡ ಹಾಲಿದೆ, ನಾನ್ ವೆಜ್ ಹಾಲು. ಸೊ ಇಂಡೈರೆಕ್ಟಾಗಿ ಡೈರೆಕ್ಟಾಗಿ ನೀವು ಎಲ್ಲೆಲ್ಲಿ ಈ ರೀತಿ ತಿಂತಾ ಇರ್ತೀರಾ ಅದನ್ನೆಲ್ಲ ಬಿಡೋದು ಒಳ್ಳೆಯದು. ಇನ್ನು ಯಾರಲ್ಲಿ ಈ ತೊಂದರೆಗಳು ಆಗಲ್ಲ, ಸರ್ ನಾನು ನೋಡಿದ್ದೇನೆ ಸರ್, ಅವನು ಡೈಲಿ ಚಿಕನ್ ಬಿರಿಯಾನಿ ಜೊತೆ ರೈತ ತಿಂತಾನೆ, ಏನೂ ಆಗಲ್ಲ ಅಂತ ಹೇಳೋರು, ಯಾರು ವ್ಯಾಯಾಮ ಮಾಡ್ತಾ ಇರ್ತಾರೆ ಪ್ರತಿನಿತ್ಯ, ಯಾರು ಮಧ್ಯ ವಯಸ್ಸಿನಲ್ಲಿದ್ದಾರೆ ಇಪ್ಪತ್ತರಿಂದ ಮೂವತ್ತು, ಮೂವತ್ತೈದು, ನಲವತ್ತು ವರ್ಷ, ಮತ್ತು ಯಾರ ಜಾಠರಾಗ್ನಿ ಪಚನ ಶಕ್ತಿ ಚೆನ್ನಾಗಿದೆ ಅವರಿಗೆ ವಿರುದ್ಧ ಆಹಾರದಿಂದ ತೊಂದರೆ ಆಗಲ್ಲ. ಆದರೂ ಕೂಡ ಅವರು ಅಂತಹ ಒಂದು ಆಹಾರ ಪದ್ಧತಿನ ಬಿಡಬೇಕು ಅಂತ ಆಯುರ್ವೇದದಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ ಅಂತ ಹೇಳ್ತಾ ಈ ವಿರುದ್ಧ ಆಹಾರದ ಮೇಲಿನ ಒಂದು ಬರೀ ಹಾಲಿನ ಉತ್ಪನ್ನಗಳ ಮೇಲೆ ಮಾಡಿರುವಂಥ ಕನ್ಸೆಪ್ಟನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ಇದರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇರೋಣ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.